ಈ ನಂಬರ್ನಲ್ಲಿ ಹುಟ್ಟಿರೋರು ಇನ್ನೊಬ್ಬರನ್ನು ಸತ್ಕರಿಸೋ ವಿಷಯದಲ್ಲಿ ಇವರನ್ನು ಮೀರಿಸೋರು ಯಾರೂ ಇರಲ್ಲ. ಇನ್ನೊಬ್ಬರಿಗೆ ಸಹಾಯ ಮಾಡೋಕ್ಕೆ ಯಾವಾಗಲೂ ಮುಂದಿರ್ತಾರೆ, ಆದರೆ ತಾವೇ ಇನ್ನೊಬ್ಬರ ಹತ್ರ ಸಹಾಯ ಕೇಳೋಕೆ ಮಾತ್ರ ತುಂಬಾ ಹಿಂದಿರ್ತಾರೆ. ಯಾವಾಗಲೂ ಶಾಂತ ಸೌಮ್ಯ ಸ್ವಭಾವ ಇವರ ಹುಟ್ಟುಗುಣ. ಪ್ರಿಯ ಗೆಳೆಯರೇ, ನಿಮಗೆಲ್ಲರಿಗೂ ನಮ್ಮ ಆಶ್ಚರ್ಯ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ. ಇವತ್ತು ನಂಬರ್ 2ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. 2, 11, 20, 29 ಈ ದಿನಾಂಕಗಳಲ್ಲಿ ಹುಟ್ಟೋರೆಲ್ಲ ನಂಬರ್ 2ರಲ್ಲಿ ಬರ್ತಾರೆ. ಇದರ ಅಧಿಪತಿ ಚಂದ್ರ. ಚಂದ್ರನ ಬೆಳಕು ಹೇಗೆ ತಂಪು ಹಾಗೇನೆ ಎರಡನೇ ನಂಬರ್ನವರಾದ ನಿಮ್ಮ ಮನಸ್ಸು ಹಾಗೂ ಬುದ್ಧಿ ಯಾವಾಗಲೂ ತಂಪಾಗೇ ಇರುತ್ತೆ. ಜಗಳ ಗಲಾಟೆ ಅಂದರೆ ಆಗಲ್ಲ ನಿಮಗೆ. ಯಾವುದಾದ್ರೂ ಒಂದು ನಿರ್ಧಾರ ತಗೋತೀರಿ, ಆದರೆ ನಾನು ಮಾಡ್ತಿರೋದು ಸರಿನಾ ಅಂತ ಇನ್ನೊಬ್ಬರ ಹತ್ರ ಕೇಳ್ತೀರಿ. ಅಂದರೆ ಸ್ವಲ್ಪ ಸೆಲ್ಫ್ ಕಾನ್ಫಿಡೆನ್ಸು ಸ್ವಲ್ಪ ಕಮ್ಮಿ ಆದರೆ ಇರುತ್ತೆ, ಆದರೂ ಇನ್ನೊಬ್ಬರ ಹತ್ರ ಕೇಳೇ ತಿಳ್ಕೊಳ್ಳೋಣ ಅನ್ನೋದು ನಿಮ್ಮ ಮನೋಭಾವ ಇರುತ್ತೆ. ನೀವು ಇನ್ನೊಬ್ಬರ ಬಗ್ಗೆ ಕೇರ್ ಮಾಡೋ ವಿಷಯದಲ್ಲಿ ಅದು ಆತಿಥ್ಯದ ವಿಷಯನೇ ಆಗಿರ್ಬೋದು ಅಥವಾ ಶುಶ್ರೂಷೆಯ ವಿಷಯನೇ ಆಗಿರ್ಬೋದು, ತಾಯಿ ಥರ ನಿಗಾ ವಹಿಸ್ತೀರಿ. ನಿಮ್ಮದು ಒಂಥರ ತಾಯಿ ಹೃದಯನೇ. ಹಾಗಾಗಿ ಹೆಣ್ಮಕ್ಳ ಜೊತೆ ಜಾಸ್ತಿ ಬೆರಿತೀರಿ. ನಿಮ್ಮನ್ನು ನೋಡಿದರೆ ಹೆಣ್ಮಕ್ಳು ಕೂಡ ಹೆಚ್ಚಾಗಿ ಇಷ್ಟಪಡ್ತಾರೆ. ಅದು ಎರಡನೇ ನಂಬರ್ನವರಾದ ನಿಮಗೆ ಒಂದು ವಿಶೇಷವಾಗಿ ದೇವರು ಕೊಟ್ಟಿರೋ ವರ ಅಂತಲೇ ಅನ್ಬೋದು. ನಿಮಗೆ ಸಿಕ್ಸ್ ಸೆನ್ಸು ಅಂದರೆ ಅಂತಃಶಕ್ತಿ ಉತ್ತಮ ಮಟ್ಟದ್ದಾಗಿರುತ್ತೆ. ಹಾಗಾಗಿ ನೀವು ಇನ್ನೊಬ್ಬರನ್ನು ಕೇಳಿ ನಿರ್ಧಾರ ತಗೊಳ್ಳೋ ಬದಲು ನಿಮ್ಮ ಆತ್ಮ ಕೊಡೋ ನಿರ್ಧಾರಕ್ಕೆ ಬದ್ಧರಾಗಿರೋದಕ್ಕೆ ಸಿದ್ಧರಾಗಿ. ಧ್ಯಾನ, ಯೋಗ ನಿಮಗೆ ಇದರಲ್ಲಿ ಹೆಚ್ಚಾಗಿ ಸಹಾಯ ಮಾಡುತ್ತೆ. ನಿಮ್ಮ ಮನಸ್ಸು ಚಂಚಲ ಆಗ್ತಾನೆ ಇರುತ್ತೆ. ಇದಕ್ಕೆ ಕಾರಣ ನಿಮ್ಮ ನಂಬರ್ನ ಅಧಿಪತಿಯಾದ ಚಂದ್ರ. ಹಾಗಾಗಿ ನೀವು ಜಾಸ್ತಿ ಜಾಸ್ತಿ ನೀರು ಕುಡೀರಿ. ನೀರನ್ನು ಬೆಳ್ಳಿ ಲೋಟದಲ್ಲಿ ಕುಡಿದ್ರೆ ಇನ್ನೂ ತುಂಬಾ ಒಳ್ಳೆಯದು. ಆಮೇಲೆ ಕೈಗೆ ಬೆಳ್ಳಿಯ ಬಳೆ ಧರಿಸಿ, ಹಾಗೆಯೇ ಹೆಚ್ಚೆಚ್ಚಾಗಿ ಬಿಳಿಯ ವಸ್ತ್ರ ಧರಿಸಿ. ಇವುಗಳು ನಿಮ್ಮ ಮನಸ್ಸನ್ನು ನೀವು ಹತೋಟಿಯಲ್ಲಿಡೋದಕ್ಕೆ ತುಂಬಾ ಸಹಾಯ ಮಾಡ್ತವೆ. ನೀವು ಭಾವುಕ ಜೀವಿಗಳಾಗಿರೋದ್ರಿಂದ ಬೇಗನೆ ಕರಗಿ ಹೋಗ್ತೀರಾ, ಕಣ್ಣೀರಾಗ್ತೀರಾ. ನಿಮ್ಮ ವಿಷಯಗಳನ್ನು ಹೇಳಬಾರ್ದವರ ಹತ್ರನೂ ಹೇಳ್ಕೊಂಡ್ಬಿಡ್ತೀರಾ. ಅದರಿಂದ ಅವರು ನಿಮ್ಮನ್ನು ಮೋಸ ಮಾಡೋ ಚಾನ್ಸು ತುಂಬ ಇರುತ್ತೆ. ಹಾಗಾಗಿ ಎಲ್ಲ ವಿಷಯಗಳನ್ನು ನಂಬಿಕೆಗೆ ಅರ್ಹರಲ್ಲದವರ ಹತ್ರ ಹೇಳ್ಕೋಬೇಡಿ. ನೀವು ಹಗಲಿಗಿಂತ ರಾತ್ರಿನೇ ಹೆಚ್ಚು ಕೆಲಸ ಮಾಡಲು ಇಷ್ಟಪಡ್ತೀರಾ. ಆಮೇಲೆ ಊಟದ ವಿಷಯದಲ್ಲೂ ಅಷ್ಟೇ, ನೀವು ರಾತ್ರಿ ಊಟನ ಜಾಸ್ತಿ ಮಾಡ್ತೀರಾ. ಯಾಕಂದರೆ ಚಂದ್ರ ಆ್ಯಕ್ಟಿವ್ ಆಗಿರೋದು ರಾತ್ರಿನೇ ತಾನೇ. ಹಾಗಾಗಿ ನಿಮ್ಮಲ್ಲಿ ಇದು ನಡೀತಾ ಇರುತ್ತೆ.
ನಾವು ಮೊದಲು ತಿಳಿಸಿದ ಹಾಗೆ ಇನ್ನೊಬ್ಬರಿಗೆ ಸಹಾಯ ಮಾಡೋದಕ್ಕೆ ಯಾವಾಗಲೂ ಮುಂದಿರ್ತೀರಿ. ಆದರೆ ನೀವೇ ತೊಂದರೆಯಲ್ಲಿ ಇದ್ದಾಗ ಯಾರ ಹತ್ರನೂ ಸಹಾಯನ ಕೇಳೋಕ್ಕೆ ಹೋಗಲ್ಲ. ಇನ್ನೊಬ್ಬರ ಕಷ್ಟಕ್ಕೆ ಕರಗೋ ನಿಮ್ಮನ್ನು ಕೆಲವರು ಸೆಂಟಿಮೆಂಟಲ್ ಫೂಲ್ ಮಾಡೋ ಚಾನ್ಸು ತುಂಬಾ ಇರುತ್ತೆ. ಹಾಗಾಗಿ ಸ್ವಲ್ಪ ಹುಷಾರಾಗಿರಿ. ಅಸ್ಥಿರವಾದ ಚಂಚಲವಾದ ನಿಮ್ಮ ಮನಸ್ಸನ್ನು ಬಿಗಿ ಹಿಡಿಯಿರಿ, ನಿಮಗೆ ಯಶಸ್ಸು ತಾನಾಗೆ ಒಲಿದು ಬರುತ್ತೆ. ತುಂಬ ಶಾಂತ ಸ್ವಭಾವದವರಾದ ನೀವು ಬೇಗನೆ ಭಾವುಕರಾಗ್ಬಿಡ್ತೀರಾ. ಯಾವುದಾದ್ರೂ ವಿಷಯ ನೋವುಂಟು ಮಾಡಿದರೆ ಅದರ ಬಗ್ಗೆನೇ ಕೊರಗ್ತಾ ಕೂರ್ತೀರಾ. ಇದನ್ನು ಬಿಡಿ, ನಿಮಗೇನೆ ಒಳ್ಳೆಯದು. ಬಿಳಿ, ಕೆಂಪು, ಹಸಿರು ನಿಮಗೆ ತುಂಬ ಲಕ್ಕಿ ಅನಿಸೋ ಕಲರ್ಗಳು. ಸೋಮವಾರ ನಿಮಗೆ ತುಂಬಾ ಲಕ್ಕಿ ಡೇ. ಗುರುವಾರ, ಭಾನುವಾರಗಳು ಕೂಡ ನಿಮಗೆ ಒಳ್ಳೆಯ ದಿನಗಳಾಗಿರುತ್ತೆ. ಉತ್ತರ, ಆಗ್ನೇಯ ದಿಕ್ಕುಗಳು ನಿಮಗೆ ಒಳ್ಳೆಯ ದಿಕ್ಕುಗಳು. ಸಂಖ್ಯೆಗಳಲ್ಲಿ 1, 5, 3 ಹಾಗೂ 7 ನಿಮಗೆ ಲಕ್ಕಿ ನಂಬರ್ಸು. ನೀವು ಒಳ್ಳೆ ಡಾಕ್ಟರ್ ಆಗ್ಬೋದು, ಹಾಗೆಯೇ ತುಂಬ ಕಲ್ಪನಾಜೀವಿಗಳಾದ ನೀವು ಒಳ್ಳೆ ಆ್ಯಕ್ಟರ್ ಕೂಡ ಆಗ್ಬೋದು. ಹಾಗೆಯೇ ಒಳ್ಳೆ ಕ್ರಿಯೇಟಿವಿಟಿ ನಿಮ್ಮಲ್ಲಿರುತ್ತೆ. ಹಾಗಾಗಿ ಒಳ್ಳೆ ಚಿತ್ರಕಾರರಾಗಿರ್ಬೋದು ಅಥವಾ ಒಳ್ಳೆ ಸಾಹಿತ್ಯಗಾರರಾಗ್ಬೋದು. ಹೀಗೆ ಯಾವುದೇ ಫೀಲ್ಡ್ನಲ್ಲಿ ಇಂಥ ಒಂದು ಸ್ವಲ್ಪ ಕಲ್ಪನಾ ಲೋಕದಲ್ಲಿ ವ್ಯವಹಾರ ಮಾಡುವಂಥ ಫೀಲ್ಡ್ನೊಳಗೆ ನೀವು ತುಂಬಾ ಒಳ್ಳೆ ಹೆಸರು ಮಾಡ್ತೀರಾ. ಹಾಗೆಯೇ ಶುಶ್ರೂಷೆ ಮಾಡುವಂಥ, ಅಂದರೆ ಇನ್ನೊಬ್ಬರನ್ನ ನರ್ಸಿಂಗ್ ಮಾಡುವಂಥ ಆ ವಿಷಯದಲ್ಲೂ ಕೂಡ ನೀವು ತುಂಬಾ ಸಕ್ಸಸ್ ಪಡಿತೀರಾ. ಆಮೇಲೆ ಹೀಲಿಂಗ್ ಪವರ್ ಕೂಡ ನಿಮ್ಗೆ ಒಳ್ಳೆ ಇರುತ್ತೆ. ಹಾಗಾಗಿ ನೀವು ಮುಂದೆ ಆಧ್ಯಾತ್ಮದ ಕಡೆ ಕೂಡ ಹೆಚ್ಚಾಗಿ ಒಲವು ತೋರ್ತೀರಾ. 2, 11, 20, 29 ಇವೆಲ್ಲ ಎರಡನೇ ನಂಬರ್ನಲ್ಲಿ ಬರ್ತವೆ. ಆದ್ರೂ 11ನೇ ನಂಬರ್ನವರು ಸ್ವಲ್ಪ ಡಿಫ್ರೆಂಟ್ ಆಗಿರ್ತಾರೆ. 11ನೇ ನಂಬರ್ನವರು ನೀವು ಆಗಿದ್ದರೆ, ಅಂದರೆ 11ನೇ ತಾರೀಕಿನಲ್ಲಿ ನೀವೇನಾದರೂ ಹುಟ್ಟಿದರೆ, ನಿಮ್ಗೆ ಯಾರಾದರೂ ಒಳ್ಳೆ ಸಪೋರ್ಟ್ ಕೊಟ್ಟರೆ ಅಥವಾ ಗೈಡೆನ್ಸ್ ಸಿಕ್ತು ಅಂದರೆ ನೀವು ತುಂಬ ಎತ್ತರ ಬೆಳಿತೀರಾ. ಉದಾಹರಣೆಗೆ ಅಮಿತಾಬ್ ಬಚ್ಚನ್ ಅವರ ತಂದೆ ಕೊಟ್ಟ ಸಹಾಯದಿಂದನೇ ಆ ವ್ಯಕ್ತಿ ಇವತ್ತು ಇಂಥ ಉನ್ನತ ಸ್ಥಾನದಲ್ಲಿರೋದು. ಗೆಳೆಯರೇ, ಇದಾಗಿತ್ತು ಎರಡನೇ ನಂಬರ್ನ ವಿಶೇಷತೆಗಳ ಒಂದು ವಿಡಿಯೋ. ನಿಮ್ಮ ಅನಿಸಿಕೆಗಳನ್ನು ಹಾಗೆ ಪ್ರಶ್ನೆಗಳೇನಾದರೂ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸಂಖ್ಯೆಯ ವಿಶೇಷತೆಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀವಿ. ಅಲ್ಲಿವರೆಗೂ ನಮ್ಮ ಹಿಂದಿನ ವಿಡಿಯೋಗಳನ್ನು, ಅಂದರೆ ಮೂಲಾಂಕ, ಭಾಗ್ಯಾಂಕ ಕಂಡುಹಿಡಿಯೋದು ಹೇಗೆ, ಹಾಗೆ ಬೇರೆ ಬೇರೆ ವಿಷಯಗಳೆಲ್ಲ ಇರುವಂಥ ಬೇರೆ ಬೇರೆ ಸಂಖ್ಯೆಗಳ ವಿವರಣೆ ಇರುವಂಥ ತುಂಬ ವಿಡಿಯೋಗಳಿವೆ. ಅವುಗಳನ್ನೆಲ್ಲ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಇವುಗಳನ್ನೆಲ್ಲ ಶೇರ್ ಮಾಡಿ. ಹಾಗೆಯೇ ವಿಡಿಯೋ ಹಿಡಿಸಿದರೆ ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತೋದನ್ನು ಮರಿಬೇಡಿ. ಯಾಕಂದರೆ ಬೆಲ್ಲೈಕನ್ ಒತ್ತಿದ್ರೆ ನಮ್ಮ ಮುಂದಿನ ವಿಡಿಯೋಗಳು ಕೂಡ ಯೂಟ್ಯೂಬ್ನವರು ಫ್ರೀಯಾಗಿ ನಿಮಗೆ ಅಪ್ಡೇಟ್ ಮಾಡ್ತಾರೆ. ಹಾಗಾಗಿ ಬೆಲ್ಲೈಕನ್ ಒತ್ತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀವಿ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ವಿದಾಯ. Have a nice day. Jai Ganesham, Jai Ganesham, Jai Ganesham.
Amazing!